ಜೈ ಶ್ರೀರಾಮ್. ತಮಗೆಲ್ಲರಿಗೂ 19ನೇ ದಿನದ ರಾಮರಕ್ಷಾ ಸ್ತೋತ್ರ ತರಗತಿಗೆ ಸುಸ್ವಾಗತ. ಇಂದು ನಾವು 17ನೇ ಶ್ಲೋಕ ಕಲಿಯಬೇಕಿದೆ. ಅದಕ್ಕೂ ಮೊದಲು ಹಿಂದಿನ ತರಗತಿಯಲ್ಲಿ ಕೇಳಿದಂತಹ 16ನೇ ಶ್ಲೋಕವನ್ನು ಒಮ್ಮೆ ನೆನಪು ಮಾಡಿಕೊಳ್ಳೋಣ. ಆರಾಮಃ ಕಲ್ಪವೃಕ್ಷಾಣಾಂ ವಿರಾಮ ಸಕಲಾಪದಾಂ ಅಭಿರಾಮಸ್ತ್ರಿಲೋಕಾನಾಂ ರಾಮ ಶ್ರೀಮಾನ್ ಸನ ಪ್ರಭು. ಇವತ್ತಿನ ಶ್ಲೋಕ 17. ತರುಣೌ ರೂಪ ಸಂಪನ್ನೌ ಸುಕುಮಾರೌ ಮಹಾಬಲೌ ಪುಂಡರೀಕ ವಿಶಾಲಾಕ್ಷೌ ಚೀರಕೃಷ್ಣಾಜಿನಾಂಬರೌ. ತುಂಬ ಸರಳವಾದ ಶ್ಲೋಕ. ತರುಣೌ, ತರು ರಸ್ವ ಪದಗಳು, ನೌ ದೀರ್ಘ ಪದ. ತರುಣೌ ರೂಪ, ರೂ ದೀರ್ಘ, ಪರಸ್ವ, ರೂಪ ಸಂಪನ್ನೌ, ಸಂ ಸ ಮುಂದಿನ ಅನುಸ್ವಾರ ಅರ್ಧ ಮ, ಸಂಪನ್ನೌ, ತರುಣೌ ರೂಪ ಸಂಪನ್ನೌ. ಎರಡನೇ ಚರಣ ಸುಕುಮಾರೌ, ಸುಕುಮಾರೌ, ಸುಕುಮಾ ಮತ್ತು ರೌ ದೀರ್ಘ ಪದಗಳು. ಸುಕುಮಾರೌ ಮಹಾಬಲೌ, ಮಹಾ ಹಾ ದೀರ್ಘ, ಲೌ ಕೂಡ ದೀರ್ಘ. ಸುಕುಮಾರೌ ಮಹಾಬಲೌ. ಮೂರನೇ ಚರಣ ಪುಂಡರೀಕ, ಪುಂಡ ಪೂ ಮುಂದಿನ ಅನುಸ್ವಾರ ಅರ್ಧ ಣ, ಪುಂಡ ರೀಕ ರೀ ದೀರ್ಘ ಪದ, ಕ ರಸ್ವ. ವಿಶಾಲಾಕ್ಷೌ, ವಿಶಾ ಶಾ ದೀರ್ಘ, ಲಾ ದೀರ್ಘ ಮತ್ತು ಕ್ಷೌ ಕೂಡ ದೀರ್ಘ ಪದ. ವಿಶಾಲಾಕ್ಷೌ ಪುಂಡರೀಕ ವಿಶಾಲಾಕ್ಷೌ ಚೀರಕೃಷ್ಣ, ಚೀ ದೀರ್ಘ, ರ ಕ ಕೆರುಷಿಯ ರಕಾರ, ಕೃಷ್ಣ ನಮಗೆ ಗೊತ್ತಿದೆ. ಕೃಷ್ಣ ಜಿನಾಂಬರೌ, ಜಿನಾಂ ನಾ ಮುಂದಿನ ಅನುಸ್ವಾರ ಅರ್ಧ ಮ ಬ ರೌ ಇದು ದೀರ್ಘ ಪದ. ಹೀಗಾಗಿ ಚೀರಕೃಷ್ಣಾಜಿನಾಂಬರೌ. ಪೂರ್ಣ ಶ್ಲೋಕ ಇನ್ನೊಮ್ಮೆ. ತರುಣೌ ರೂಪ ಸಂಪನ್ನೌ ಸುಕುಮಾರೌ ಮಹಾಬಲೌ ಪುಂಡರೀಕ ವಿಶಾಲಾಕ್ಷೌ ಚೀರಕೃಷ್ಣಾಜಿನಾಂಬರೌ. ಇವತ್ತಿಗೆ 17ನೇ ಶ್ಲೋಕ ಮುಗಿಯಿತು. ನಾಳೆ ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.